ಯಾಕವ ಮಾವು ಬರ್ಲಿಲ್ಲ?
ಇಲ್ಲಣ್ಣ, ನನಗೆ ಒಬ್ಬಕ್ಕೆ ಬರಂಗ ಅನಿಸ್ತು, ಅದಕ್ಕೆ ಒಬ್ಬಕ್ಕೆ ಬಂದೆ.
ಅಲ್ಲಿ ಗಂಡ ಮನ್ಯಾಗ ನಕ್ಕೋತ ಖುಷಿಯಿಂದ ಬಂದ್ಯೋ ಅಥವಾ ಏನಾರ ಜಗಳ ತಕೊಂಡ್ ಬಂದ್ಯೋ? ಯಾಕ ನೀ ಮಾತಾಡಿ ನೋಡಿದ್ರ ನಂಗೇನೋ ತಿಲ್ಲರಂಗ ಐತಿ.
ಇಲ್ಲಣ್ಣ, ನಾನು ಅಕ್ಕೋತೆ ಬಂದೀನಿ, ಬೇಕಾದ್ರೆ ಅವ್ರಿಗೆ ಫೋನ್ ಹಚ್ಚಿ ಕೇಳು.
ನಕ್ಕೋತ ಬಂದಿದೆ ಅಂದ್ರೆ ನಿನ್ ಜೊತೆ ನಿನ್ ಗಂಡು ಬರವಲ್ಲ, ಯಾಕೆ ಒಬ್ಬೇಕಿನ ಬಂದೆ? ಹಂಗ ಒಬ್ಬೇ ಬೇಕಿನ ಕಳಿಸ್ಕೊಡಲ್ಲ ಅವರು.
ಅವ್ರೇನೋ ಕೆಲಸದ ಅಂದ್ರ ಅಣ್ಣ, ಅದಕ್ಕೆ ಒಬ್ಬಕ್ಕೆ ಬಂದೆ.
ನಿನ್ನ ಮಾತು ಯಾಕ ನಂಬಕ್ಕಾಗಲ್ಲ. ತಡಿ, ನಿನ್ ಗಂಡ ಫೋನ್ ಹಚ್ತೀನಿ.
ಅಣ್ಣ ಅಣ್ಣ, ಕಟ್ ಮಾಡಿ ಕಟ್ ಮಾಡಿ, ಹಚ್ಬೇಡ ಅವ್ರಿಗೆ, ಹಚ್ಬೇಡ ಅವ್ರಿಗೆ.
ಯಾಕ ಯಾಕೆ ಹಚ್ಬಿಡತಿ? ಕೇಳೋಣ್ಲ ಯಾಕೆ ಬಂದಿಲ್ಲ ಅಂತೇಳಿ.
ಅಣ್ಣ ಅಣ್ಣ, ಅತ್ತಿಗೂ ನನ್ಗೆ ಸ್ವಲ್ಪ ಬಾಯ ಇತ್ತು, ಅದಕ್ಕೆ ಬಂದೆ.
ಗೊತ್ತಿತ್ತ ನೀ ಹಿಂಗ್ ಮೆತ್ತಗ ಮಾತಾಡ ನಂಗೆ ಗೊತ್ತಿತ್ತ ಅಲ್ವಾ? ಕಮ್ಮನ ಮನಿತನಕ ನಿನ್ನ ಮದ್ವಿ ಮಾಡ್ಕೊಟ್ಟಿನಿ, ಅಲ್ಲಿ ಬಾಳೆ ಮಾಡಕ್ಕೆ ಏನ್ ದಾಡಗತ್ ನಿನಗ? ಯಾಕೆ ಜಗಳ ತೆಗಿತಿ? ನೀನು ಹಂಗ ಆಕಿನೂ ಹಂಗ, ಒಟ್ಟ ಕೂತ್ರ ನಿಂತ್ರ ಜಗಳ ಜಗಳ. ಬಂಗಾರ ಅಂತ ಅತ್ತಿಗಳದಾರ, ಬಂಗಾರ ಅಂತ ಗಂಡದಾನ, ಬಂಗಾರ ಅಂತ ಮನಿತನ ಸಿಕ್ಕಾವ. ಹಿಂಗ ಯಾಕೆ ಮಾಡತ್ತೀರಿ ನೀವು?
ಅಣ್ಣ, ಕೂತ್ರ ನಿಂತ್ರ ಬರೀ ಕೆಲಸ ಹೇಳ್ತಾರ, ಯಾರು ಮಾಡ್ಬೇಕು ಚಂತನ?
ನೀನ ಮಾಡ್ಬೇಕು ಅಲ್ಲ. ನೀ ಮದ್ವೆ ಆಗಿ ಹೋದ್ ಮನಿ ಐತಿಲ್ಲ ಅದು, ನಿಮ್ ತವ್ರ ಮನ್ಯಾಗ ನಿಮ್ಗೊಂದ್ ಅಗದ ಹಚ್ಚಿಲ್ಲಲ್ಲ, ಅದಕ್ ನೀವು ಮೈ ಉಂಡದ್ ನಿಮಗ. ಅತ್ತಿ ಮನಿ ಅಂದ್ ಬಳಕ ಹಗಲ ರಾತ್ರಿ ಅನ್ನೋದು ಅವ್ರನ್ನ ಉಪಚಾರ ಮಾಡ್ಬೇಕು, ಮನಿ ಕೆಲಸ ಮಾಡಬೇಕು. ಸುಮ್ನೆ ಕೂತ್ರ ಹೆಂಗ್ ನಡಿತೈತಿ? ಅದೇನ್ ತವ್ರ ಮನಿ ಅಲ್ಲ, ಒಂದ್ ಕೋಟ ಮನಿ ಐತಿ ಅದು.
ನಾ ಎಂದೂ ದಗ್ದ ಮಾಡಿಲ್ಲ ಅಣ್ಣ, ಅವ್ರಿಗೆ ಹೋಗಿ ಮಾಡಂದ್ರ ನಾ ಹೆಂಗ್ ಮಾಡ್ಲಿ?
ನೂರಾರು ಮನಿತನ ಬಂದ್ರು ಇದ ಮನಿತನ ಚಲೋ ಅಂತೇಳಿ ಅಂತ ಮನಿಗೆ ನಿಮ್ನ ಮದ್ವಿ ಮಾಡಿ ಕೊಟ್ನಲ್ಲ, ನನಗೆ ಈ ತಿಳಿಯಾಕತೈತಿ. ಏನೋ ನೀನು ಹೋದ ಹಿಡ್ಕೊ ಫೋನ್ ಇದನ್ನ. ಒಂದ್ ಮನಿ ದಗದ ಮಾಡಾಕ್ ಬರ್ದಲ್ಲ, ಇದು ಮಾಡಾಕ್ ಬರ್ದಲ್ಲ ಅಂದ್ರ ಹೆಂಗ್ವಾ ಗೊತ್ತಾಗುದಿಲ್ಲ ಆಟ ತೀರ. ಆ
ಅಣ್ಣ, ಅತ್ತಿ ಬೈತಾಳ ಬೈಲಿ, ಅತ್ತಿ ಕಡೆ ಇವರು ಬೈತಾರ ನನಗ.
ಅಂದ್ರ ಮನ್ಯಾಗ ಹಡದವ್ವನ ಮಾತು ಬಿಟ್ಟು ಹೆಂಡತಿ ಮಾತು ಕೇಳಂದೆ ನಿನ್ನ ಗಂಡಗ. ಒಂದೊಂದ್ ಮನಿತನ ಇರ್ತಾವ, ಹಂಗೂ ಇರ್ತಾವ ಹಿಂಗೂ ಇರ್ತಾವ. ಬಂಗಾರ ಅಂತ ಮನಿತನ ಐತೆ, ನಿನ್ನ ಕಾಲ್ ಮ್ಯಾಗ ನೀ ಕಲ್ಲು ಹೊಕ್ಕೋಬೇಡ. ಖುಷಿಯಿಂದ ಗಂಡನ ಜೋಡಿ ಬಂದಿತ್ ನಾ ಮಾಡಿದ್ರ ಮತ್ತ ಅದನ್ನ ಯಾವ ತಕೊಂಬಂದಿಲ್ಲ.
ಅಲ್ಲಿ ದುಃಖ ತಡಿಲಾರ್ದೆ ಇಲ್ಲಿ ಬಂದೀನಿ, ಇಲ್ಲಿ ನಿನ್ ಕೈಲಿ ಅನ್ಸ್ಕೋಬೇಕಾನ?
ನೀ ಚಂದಗ ಬಂದಿದ್ರ ನಾನು ಚಂದಗ ಮಾತಾಡಿ ಕುಂದ್ರು ನಿಂದ್ರು ಅಂತಿದ್ದೆ. ಆದ್ರ ನೀನು ಅಲ್ಲಿ ಕೆಟ್ಟ ಸ್ಥಾನ ಕಟ್ಕೊಂಡ್ ಬಂದಿ, ಏನು ಮಾತಾಡ್ಲಿ ಇಲ್ಲಿ? ಫೋನ್ ಹಚ್ಕೊಡು, ಬಂದ್ ಕರ್ಕೊಂಡ್ ಹೋಕ್ಕ ನಿನಗ.
ಇಲ್ಲಣ್ಣ, ನಾ ಫೋನ್ ಹಚ್ಚುದಿಲ್ಲ. ಜಗಳ ಮಾಡ್ತಾ ಮಾಡ್ತಾ ದೊಡ್ಡ ಜಗಳನೇ ಆಯ್ತು.
ಅತ್ತೆ ಅದಕ್ಕಿ ಮನ್ಯಾಗ ಹಿರ್ತನ ಮಾಡಕ್ ಇರ್ತಾರ, ಮತ್ತ ಅವ್ರ ಬಾಯಿಗಿದ್ರಕೇನ? ಗಂಡ ಆದವ ಮನ್ಯಾಗ ಹೇಳಾಕ ಕೇಳಾಕ ಇರ್ತಾನ, ಅವ್ರ ಬಾಯಿಗಿದ್ರಕೇನ? ಅದು ಅತ್ತಿ ಮನಿ ಐತಿವಾ, ತವ್ರ ಮನಿ ಅಲ್ಲದ. ಅಲ್ಲಿ ಹೆಂಗಿರ್ಬೇಕು ಹಂಗಿರ್ಬೇಕಾಗಿತ್ತ. ಅವ್ರೊಂದಂದ್ರ ನೀವೊಂದ್ ಅಂದ್ರ ಹೆಂಗ? ಆಕಿನೂ ಹಂಗೆ ನೀನು ಹಂಗೆ. ನಿಮ್ಗೆ ಚಲೋ ಮನಿತನ ಹುಡುಕಿದ ತಪ್ಪಾತ. ಅಂತ ಮನಿತನ ಯಾರಿಗಾರ ಸಿಕ್ಕುದಂದ್ರ ಇಟ್ಟೊತ್ತಿ ರಾಣಿ ಹಂಗ್ ಬಾಳೆ ಮಾಡ್ತಿದ್ರಲ್ಲಿ.
ಹೆಸ್ರಿಗೆ ಅಷ್ಟೇ ದೊಡ್ಡ ಮನೆ ಏನಣ್ಣ, ಕೂತ್ರು ನೆಮ್ಮದಿ ಇಲ್ಲ, ನಿಂತ್ರು ನೆಮ್ಮದಿ ಇಲ್ಲ.
ಆ ಮನಿ ಸಿಕ್ಕಿದ್ದ ನಿನಗ್ ಪುಣ್ಯ. ಆ ಮನಿ ಅನ್ನ ಉಣ್ಣು ಋಣ ನಿನಗೈತಿ, ಅದನ್ನ ಇಟ್ಕೋ. ಬಾ ಮನಿ ಕಡೆ. ಏನ್ರ ಒಂದು ಚಿಂತೆ ತಗೊಂಡ ಬರ್ತಾಳ. ಬಾ ಈ ಕಡೆ ಬಾ, ಆ ಕಡೆ ನೀರ್ ಬಿಟ್ಟದ.
ಅಣ್ಣ, ಈ ಸದ್ದ ಅವ್ರು ಫೋನ್ ಮಾಡ್ತಾರ, ಅವ್ರು ಫೋನ್ ಮಾಡಿದ್ರ ಬೈಯಕ್ ಹೋಗ್ಬೇಡ ನೀ.
ಬೈಲಾರ ಹೆಂಗ ಹಿಂಗ ಅಪ್ಪುಪ್ರ ಮಾಡಿ ಮಾಡಿ ಹಿಂಗ್ ಮಾಡಿಡಾತಿರಿ. ಅಲ್ಲ, ನಿನ್ ಗಂಡ ಎಷ್ಟು ಸಂಭಾಯ್ತ ಗೊತ್ತೈತಿಲ್ಲ, ಅಂತ ಗಂಡನ ಜೊತೆ ಜಗಳ ತಕೊಂಡ್ ಬಂದಿ ಅಂದ್ರ ನಿನಗೇನ್ ಅನ್ನೋದ್ವಾ ಇನ್ನ? ಬಾ.
ಹಿಂಗ್ಯಾಕ್ ಮಾಡಾಕತ್ತಿ ಅಣ್ಣ ನೀ? ಬರ್ತಾ ಬರ್ತಾ ನಮ್ಮನ್ನ ಸೇರವಲ್ಲೋಗಿ.
ಸೇರ್ಲಾರಾಗವಾ, ಗಂಡ ಮನ್ಯಾಗ ಚಂದಗ ಬಾಳೆ ಮಾಡಿದ್ರ ರಗಡ್ ಸೇರ್ತೀನಿ. ಹಬ್ಬ ಹುಣ್ಣಿಮೆ ಗಂಡನ ಜೊತೆ ಬಂದ್ರ ಸೇರೇ ಸೇರ್ತೀವಿ. ಅದನ್ ಬಿಡ್ತೀರಿ, ಸುಮ್ ಸುಮ್ಮನೆ ಜಗಳ ತಕೊಂಡ್ ಕೆಟ್ಟ ಸನ ತಂದ್ ಇಡ್ತೀರಿ. ಬಾ ಈಗ ನೋಡು, ಆಕಿನೂ ಹಂಗ ನೀನು ಹಂಗ ಇದಾತ. ಚಲೋ ಮಣಿತನ ಹುಡುಗಿ ಏನು ಪ್ರಯೋಜನ ಆತ್ ನಮಗ? ಈಗೇನ್ ಹೇಳುದು ನೋಡು.
ರಮೇಶನ, ಸ್ವಲ್ಪ ಕಣ್ಕಿ ಕರಿ ಕೊರಪ ಇದ್ರ ಕೊಡು.
ಐತ್ನ ತಗೋ.
ಅಲ್ಲ, ಇವನ ಮಂಗಲ ಬಂದಾಳಲ್ಲ, ಯಾವ ಬಂದಾಳ?
ಬಂದಾಳ ಬಾ ಮರೆ, ಒಟ್ಟ ಹೋಗೋ ತಡ ಇಲ್ಲ ಬರೋ ತಡ ಇಲ್ಲ, ಸಾಕಾಗ್ಯದ.
ಯಾಕೋ ಹಿಂಗ್ಯಾಕ್ ಮಾತಾಡತಿ? ಅಲ್ಲ, ತವ್ರ ಮನೆಗೆ ಹೆಣ್ಮಕ್ಳು ಬಂದ್ರೆ ಖುಷಿ ಅಲ್ಲನ?
ಏನು ನೀನ ಹಬ್ಬ ಹುಣ್ಣಿಮೆ ಯಾವಾಗರ ಸ್ವಲ್ಪ ಗಂಡನ ಜೊತೆ ಬರ್ದು ಹೋಗುದು ಮಾಡಿದ್ರ ಚಲೋ. ಅದು ಬಿಟ್ಟು ಈಕನೂ ಮ್ಯಾಗ ಮ್ಯಾಗ ಜಗಳ ತಕೊಂಡ್ ಬರ್ತಾಳ, ಆಕಿನೂ ಜಗಳ ತಕೊಂಡ್ ಬರ್ತಾಳ. ಯಾರ್ದ ಸುದ್ದಿ ಮಾಡ್ಲಿ? ಬಂಗಾರ ಅಂತ ಮನಿದಾವ, ಆಕಿನ ಗಂಡ ಎಂತ ಗುಣದವದಾನ, ಇವು ಕೊಟ್ಟ ತಿಳಿಲಾಗೈತಿ.
ಯಾಕೆ ವಾ ಮಂಗಲ, ಹಿಂಗ್ಯಾಕ್ ಮಾಡಾಕತ್ತಿ? ಶಾನೆ ಶಾನೆ ಹಂಗ್ಯಾಕದ?
ಏನ್ ಮಾಡ್ಲಿ ಅಣ್ಣ, ಹೆಸ್ರಿಗಟ್ಟೆ ಚಲೋ ಮನಿತನ, ಒಳ ಹೆಂಗ್ ಅದಾರ ನನಗೆ ಗೊತ್ತೈತಿ.
ಯಾರಿಗೆ ನಿಮಿತ್ತ ತೋರಿಸ್ತಿ? ನಿನ್ ಗಂಡ ನಿಮಿತ್ತ ತೋರಿಸ್ತೀಯ, ನಿಮ್ಮ ಅತ್ತಿ ನಿಮಿತ್ತ ತೋರಿಸ್ತೀಯ? ಏ ನೀನ
ಹೋಗ್ಲಿ ಬಿಡೋಣ, ಏನೋ ಬಾಯಾಗಿ ಬಂದಾಳ, ಒಂದ್ ಎರಡು ದಿನ ಇರ್ಲಾಕ್ ಬಿಡು. ಹಂಗ್ಯಾಕ್ ಮಾಡಾಕತ್ತಿ ನೀನು?
ಏನ್ ಅವ್ರು ಬಾಯಿ ಮಾಡ್ತಾರ, ತಿಕ್ನು ಬಾಯಿ ಮಾಡಿದ್ರ ಹೆಂಗ್ ನಡಿತೈತಿ? ಒಂದ್ ಒಂದ್ ಮನಿ ಬಾಳಕ್ ಹೋಗ್ಯಾಳ ಅಂದ್ ಬಳಕ ಚಂದಗಿರ್ಬೇಕು.
ಇರ್ಲ ಬಿಡು.
ಸುಮ್ನೆ ಅವ್ರ ಇದ್ರ ಇರ್ತೈತೆ ಎಂತ ಮನಿತನ ಐತಿ.
ಅಣ್ಣ, ಮ್ಯಾಗ ಮ್ಯಾಗ ಅವ್ರ ಕಡೆ ಹಂಗ ಮಾತಾಡ್ಬೇಡ, ನಾ ಹೇಳುದು ಕೇಳ ಸ್ವಲ್ಪ.
ರಮೇಶನ, ನೀನು ಬೀಗರ ವಹಿಸ್ಕೊಂಡ್ ಎಟ್ ಮಾತಾಡ್ತಿ? ಅಲ್ಲ, ಅವ್ರ ಮ್ಯಾಗಿದ್ ನಂಬಿಕೆ ನಿನ್ನ ತಂಗಿ ಮಂಗಳೂರ್ ಮೇಲೆ ಹಾಕಿಲ್ಲ.
ಏ ನಿನಗೇನು ಗೊತ್ತೈತಿ ಬಿಡೋ ನೀನ. ಅಲ್ಲಿ ಮೊದ್ಲವ್ರ ಒಟ್ರು ಬಾಯಿ ಸತ್ತವ್ರದಾರ. ಅಲ್ಲ, ಆ ಮನ್ಯಾಗ ಒಂದ್ ತುಂಬಿ ಚರಿಗೆ ಎತ್ತಿ ಕೊಡುದಿಲ್ಲ ಈಕಿ, ಊಟಕ್ಕೆ ಹಚ್ಕೊಡಿದ್ರೆ ಯಾರೇ ಊಟಕ್ಕೆ ಹಚ್ಕೊಡುದಿಲ್ಲ ಅತ್ತಿಕಿ. ಮತ್ತ ಎದಕ್ ಹೋದಂಗಾಕಿ ಇಲ್ಲಿ? ಒಂದ್ ಮನಿ ಬೆಳಗಾಕತ್ತಳ ಅಂದ್ರ ಆ ಮನ್ಯಾಗ ಹೇಳುದು ಕೇಳುದು ಹೊಯ್ತು ಬತ್ತು ಎಲ್ಲಾ ಮಾಡಬೇಕು. ಸುಮ್ನೆ ಯಾರಾರ ಒಂದ್ ದಗದ ಹೇಳಿದ್ರ ಸಿಟಕ್ ಸಿಟಕ್ ಮಾಡಿದ್ರೆ ಹೆಂಗ್ ನಡಿತೈತಿ? ಯಾರ ಅನ್ಸತ್ತಾರ ಈಗ?
ಅಣ್ಣ, ಮಂದಿ ಮುಂದೆ ಅಸಹ್ಯ ಮಾಡಕ್ ಹೋಗ್ಬೇಡ. ತವ್ರ ಮನೆ ಐತದ್ ಬಂದೀನಿ, ಹೋಗಂದ್ರ ಹೋಗ್ತೀನಿ.
ನೀ ನನ್ ಕೆಟ್ಟ ತಿಳ್ಕೊತಿರೋ ತಿಳ್ಕೊವ, ಆದ್ರೆ ಈಗ ಹೆಂಗ್ ಬಂದಿಲ್ಲ ಹಂಗ ಹೋಗ್ಬಿಡು. ನಿನ್ ಗಂಡನ ಜೊತೆ ಬಾ, ಒಂದಿನ ಅಲ್ಲ 4 ದಿನ ನಿಂತ್ ಹೋಗು, ನಾನ್ ಹಿಂಗ್ ಬ್ಯಾಡ ಅನ್ನೋದಿಲ್ಲ. ಆದ್ರೆ ಈ ಬಂದಿದ್ದ ನಂಗ್ ಸರಿ ಅನ್ಸಲ್ಲ. ನೀ ಬಂದಿ ಅಂತ ಅಕ್ಕಿ ಬರ್ತಾ ಏನ ಇಬ್ರಿಗೆ ಇದ ಸಲಿಗೆ ಬಿತ್ತಂದ್ರ ಅತ್ತಿ ಮನೆಯವ್ರು ನಮ್ಮ ಹೆಸರು ಮಾಡ್ಬೇಕಾಗಿತ್ತು. ಏ ನೀನ
ಏ ಮರೆ, ನೀನು ಎಷ್ಟು ಬಾಯ್ ಮಾಡ್ತಿ ಮಂಗಳವ? ಇನ್ನಮ್ಮ ಹಂಗೆಲ್ಲ ಮಾಡಕ್ ಹೋಗ್ಬೇಡ. ನಿಮ್ಮ ಅತ್ತಿ ಮಾತಾಡಿ ನಿನ್ನ ಗಂಡನ ಮಾತ ಕೇಳುತ್ತ ಬಾ. ಸುಮ್ಮ ಜಗ ತಕೊಂಡ್ ತವ್ರ ಮನಿಗೆ ಏನದ್ ಬರುದು? ರಮೇಶನ, ಕೊರಪಾಲ ಐತನ?
ಅಲ್ಲೈತ್ನ ತಗೋ.
ಹೋಯ್ತು ನೋಡಂಗಂದ್ರ.
ಯಾಕವ ಹಿಂಗ್ಯಾಕ್ ಮಾಡಾಕತ್ತೀರಿ? ಅಲ್ಲ, ನಮ್ಮ ತಂಗಿಗಳು ಕಣ್ಣ ಕಣ್ಣೀರ್ ಹಾಕಿಸ್ಬೇಡ ಅಂತೇಳಿ ನಿಮ್ಮ ಗಂಡ ಮನೆಯವ್ರಿಗೆ ಕೈ ಕಾಲು ಬಿದ್ದು ಬೇಡ್ಕೊಂಡಿನಿ, ನಿಮ್ಮ ಅತ್ತಿಗೂ ಕೈ ಕಾಲು ಬಿದ್ದೀನಿ. ಅವ್ರು ಯಾಕೆ ಆಗಲ್ಲ ಯಾಕ್ರಿ ಅಂದಾರ. ಈಗ ಅವರೆಲ್ಲ ಹಂಗೆ ಮಾಡಾಕತ್ತಾರ, ನೀ ಇಲ್ಲಿ ಬರಾಕತ್ತಂದ್ರ ಇರೋರಿಬ್ರ ಇಬ್ರು ಚಲೋ ಮಾಡ್ತಾನೆ ಹುಡುಕಿ ಮದ್ವೆ ಮಾಡಿ ಕೊಟ್ಟಿನಿ. ಹಿಂಗೆ ಮಾಡ್ದಂಗೆ ಯಾಕ ಸರಿ ಕಾಣಲ್ಲ ನೋಡುವ.
ಅಣ್ಣ, ನಮ್ಗಲ್ಲ ಅನ್ಸ್ಕೊಳೋದ್ ಆಗೋದಿಲ್ಲ ಅಣ್ಣ.
ಬರೀ ಅಂದ ಮಾತ್ರಕ್ಕೆ ಹಿಂಗೆ ಚಂದನ ಸಂಸಾರ ಬಿಟ್ಟು ಇಲ್ಲಿಗೆ ಬಂದಿಲ್ಲ, ನಿನಗ್ರ ಚಲೋ ಕಾಣ್ತೈತೆ? ಏನ್ ಅನ್ಬಾರ್ದು ಅಂದಾರ? ಏನ್ ಅವ್ರೇನು ಹೊರಗಿನವ್ರ? ನಿನ್ನ ಗಂಡ ನಿನ್ನ ಅತ್ತಿ ಅದಾರ, ಅವ್ರು ಅನ್ಲಾರ ಮತ್ತಾರ ಅನ್ಬೇಕ? ನೀಗ ತವ್ರ ಮನಿ ಸ್ವತ್ತಲ್ವಾ? ನಿನಗೇನ ಹೋಯ್ತು ಬತ್ತು ಎಲ್ಲ ನೋಡ್ಕೊಳ್ಳೋ ಗಂಡ ಮನೆಯವ್ರ. ಏನಾದ್ರೂ ಗಂಡ ಮನೆ ನಿಂಗೆ ದಂಡಿಗೆ ಹತ್ತದು. ಏನವ ತಂಗಿಗಳು ಶಾನೆ ಶಾನೆ ನನ್ನ ತೀರಾ ಅನಾಥ ಮಾಡಾಕತ್ತಿರಲ್ಲ.
ಏನಣ್ಣ ನೀನು ಅವ್ರಿಗೆ ಒಂದ್ ಸ್ವಲ್ಪ ಬೈದ್ ಬುದ್ಧಿ ಹೇಳ್ತಿ ಅಂದ್ರ ನನಗೆ ಬೈಯಕತ್ತಿಲ್ಲ.
ಯಾರಿಗೆ? ನಿನ್ನ ಗಂಡಗೆ ಬುದ್ಧಿ ನಾ ಹೇಳ್ಬೇಕಾ? ಸಾಲಿ ಕಲ್ತವ ಅವ ಹೆಂಗೆ ಬದುಕಬೇಕು ಹೆಂಗೆ ಬಾಳ್ಬೇಕು ಅಂತ ಎಲ್ಲ ಗೊತ್ತಿರ್ತೈತಿ. ಮುದ್ದಮ್ಮ ಕಲ್ತವಂಗ ನೌಕರಿ ಇದ್ದವಂಗ ನಿನ್ನ ಮದ್ವೆ ಮಾಡಿ ಕೊಟ್ಟಿನಿ. ಈಗ ಅಂಥವಂಗ ಹೆಸರು ಇಡಾಕತ್ತಿ ಅಂದ್ರ ವಾಜ್ ಐತಿವ ಮುಂದೆ.
ನಿಮ್ಗೆ ಯಾಕೆ ವಜೆ ಆಗ್ಲಪ್ಪ, ನಾ ಬಂದಿದ್ದೆ ತಪ್ಪಾಯ್ತು, ಹೋಗ್ತೀನಿ ತಗೋ.
ನೀ ಹೋಗುದ ಚಲೋವ, ಯಾಕಂದ್ರ ನೀ ಬಂದಿದ್ ನನಗೇನು ಖುಷಿ ಇಲ್ಲ. ನಿನ್ ಗಂಡನ ಜೊತೆ ಬಾ, ಬೇಕಾದಂಗೆ 2 ದಿನ ಅಲ್ಲ ಒಂದು ವಾರ ಇದ್ದು ಹೋಗು, ನನಗೆ ಖುಷಿ ಇರ್ತದ. ಸುಮ್ ಹೋಗಿ
ಅಣ್ಣ, ಅಣ್ಣ.
ಈಗ ಸುಮ್ ಹೋಗುವ, ನಿನ್ ಗಂಡನ ಜೊತೆ ಬಾ, ಬೇಕಾದಂಗೆ ಬಂದಾಗ ಒಂದ್ ವಾರ ನಿಂತವ್ ನಿನ್ ಗಂಡನ ಜೊತೆ, ನಾ ಬ್ಯಾಡ ಅನ್ನೋದಿಲ್ಲ. ಈಗ ಹೋಗಿ ಸುಮ್ನ. ಅಲ್ಲ, ಎದ್ರ ಸಂಬಂಧ ಜಗಳ ಆಕೈತೈತಿನ? ಅಲ್ಲ, ಒಬ್ರಿಗೆ ಸರ್ಕೊಳ್ಳೋದಾಗಲ್ಲ. ನೀವಾಗ ಅವ್ರ ಬಾಯಿ ಮಾಡ್ತೀರಿ, ಅವ್ರಾಗ ನೀವು ಬಾಯಿ ಮಾಡ್ತೀರಿ. ಹೆಂಗ್ವಾ ಇನ್ ಅತ್ತಿ ಮನ್ಯಾಗ ಹೆಂಗ್ ಇರ್ಬೇಕು ಹಂಗ ಇರ್ಬೇಕ. ಮ್ಯಾಗ ಮ್ಯಾಗ ಊರಿಗೆ ಬರೋ ಚಲೋ ಅಲ್ಲದು.
ಏನ್ಪಾ ಅಣ್ಣ, ನೀನು ಅವ್ರ ಪರವಾಗಿ ಮಾತಾಡ್ತೀಯಲ್ಲ, ಅವ್ರ ಎಷ್ಟ್ ಕಿರಿಕಿರಿ ಮಾತಾಡ್ ಗೊತ್ತ ನಿನಗ?
ಸಾಕ್ ಬಿಡು, ಅವ್ರ ಮ್ಯಾಗ ಯಾಕೆ ನಿಮಿತ್ತಿ ಹೊರಸ್ತಿ? ನೀ ಮಾತಿ ನಿನ್ ಗಂಡ ಹೆಂಗದಾರ ನನಗ್ ಗೊತ್ತಿಲ್ಲನ? ಅದ್ನ ಬಾಯಿ ಸತ್ತಿವ ಅವು, ಅವ್ ಹೆಂಗತ್ ನನಗ್ ಗೊತ್ತೈತಿ.
ಅಣ್ಣ, ನೀ ಇದ್ದಾಗ ಅಷ್ಟ ಅವ್ರ ಮೆತ್ತ ಮಾತಾಡ್ತಾರ, ನೀ ಇಲ್ದಾಗ ಅವ್ರು ಹೆಂಗ್ ಮಾತಾಡ್ತಾರ ಅನ್ನೋದು ನನಗ್ ಗೊತ್ತೈತಿ.
ಅತ್ತಿ ಮನಿ ಅಂದ್ ಬಳಕ ಅವ್ರದ ಕಾರ್ ಬರ್ತೈತಿ, ಒಂದ್ ಹೆಚ್ಚಾಗ್ಲಿ ಒಂದ್ ಕಮ್ಮಿ ಆಗ್ಲಿ ನೀನ ಹೊಂದ್ಕೋಬೇಕು. ಅವ್ರ ಮಾತಾಡ್ತಾರ, ನೀ ಮಾತಾಡಿದ್ರಂದ್ರ ಇಲ್ಲ. ಈಗ ತವ್ರ ಮನಿ ಅಲ್ಲ, ಹೆಸರು ಬರ್ದು ಸುಮ್ನೆ
2 ದಿವ್ಸಕ್ಕೊಮ್ಮೆ 4 ದಿವ್ಸಕ್ಕೊಮ್ಮೆ ಜಗಳ ಮಾಡಕತ್ತ ಯಾರು ಅನ್ಸ್ಕೊತಾರಣ್ಣ?
ನೀನ ಅನ್ಸೋಬೇಕು. ಅತ್ತಿ ಮನಿ ಐತದ, ಸ್ವಲ್ಪ ತಗ್ಗಿ ಬಗ್ಗಿ ಚಂದಗ ಯಪ್ಪ ಏನ ಅನ್ಕೋತ್ರ ಬಾಳಿದ್ರ ನಡಿತೈತಿ, ಇಲ್ಲಾಂದ್ರೆ ಹೆಂಗ್ ನಡಿತೈತಿ? ಅವ್ರು ಮಾತಾಡ್ತಾರ, ನೀ ಮಾತಾಡಿದ್ರ ಸುಮ್ನೆ ನಮಗ್ ಸತ್ ಕೇಳ್ತಾರ ನಾಳೆ ಅವ್ರು.
ಈಗ ಹೆಂಗ ನನ್ಗ ಭಯ, ಅವ್ರಿಗೇನ್ ಅನ್ನಂಗಿಲ್ಲಲ್ಲ ನೀನು?
ನಾ ನಿನ್ ಗಂಡಗ ನಿಮ್ಮ ಅತ್ತಿಗೆ ಒಂದ್ ಮಾತು ಅನ್ನೋದಿಲ್ವಾ? ಯಾಕಂದ್ರ ನೀನು ಕಾಯಂ ಹಂಗ ಜಗಳ ತಕ್ಕೋತ ಬರ್ತಿ. ಆಕಿ ಹೋಗಿನ ಒಂದ್ ವಾರ ಆಗಿಲ್ಲ, ಮತ್ತೆ ಆಕಿನೂ ಕಿರಿಕಿರಿ ಮಾಡಿ ಫೋನ್ ಹಚ್ಚಾಕತ್ತಾಳ, ಹಿಂಗ ಅನ್ನಕತ್ತಾರನ ಹಂಗ ಅನ್ನಕತ್ತಾರ ಅಂತೇಳಿ. ಅಲ್ಲ, ಚಲೋ ಮನಿ ಹುಡಿ ಕೊಟ್ಟಿ ನಿಮಗ, ಅಂತ ಮನ್ಯಾಗ ಬಾಳೆ ಮಾಡ್ಕೊಂತಿನಾಗ ದಾಡ್ಯಾ ನಿಮಗ?
ಚಲೋ ಮನಿ ಕೊಟ್ಟಿ, ಅಲ್ಲಿ ಹೆಂಗ್ ನೋಡ್ಕೋತಾರ ಅನ್ನೋದು ನನಗ್ ಗೊತ್ತು.
ಅಲ್ವಾ, ಒಂದ್ ಅಗದ ಹಚ್ಚುದಿಲ್ಲ ನಿನಗ ಅವ್ರು. ಮನಿ ತುಂಬಾ ಹೊಲ್ ತುಂಬಾ ಆಳ್ಗೊಳದಾವ್. ಅಲ್ಲ, ಸುಮ್ ಮನ್ಯಾನ ಅಡಿಗೆ ಮಾಡ್ಕೋತ ಅತ್ತಿ ಮನ್ಯಾಗ ಆರಾಮ್ ಇರಬಿಟ್ಟು ಹಿಂಗ ಅತ್ತಿಗೆ ಮತ್ ಕಟ್ಕೊಂಡ ಗಂಡಗ ನಿಮಿತಿ ಹೊರಸ್ತಿ ಅಂದ್ರ ನಿನಗೇನ್ ಅನ್ಬೇಕಿನ್ನ?
ನನ್ ತವ್ರ ಮನಿಯಿಂದ ಏನಾರ ಬರ್ತೈತಿ, ಅದಕ್ಕ ನಿನ್ಗ ಅಷ್ಟ್ ಜೀವ ಅದಾರ ಅವ್ರು.
ನಿನ್ನ ಚಂದ ನೋಡ್ಕೋತಾರತ್ತ ನಿನ್ನ ಗಂಡಗ ಸ್ವಲ್ಪ ಏನ್ರ ಪೋಲಿ ಮಾಡ್ತೀನಿ. ಅದಕ್ಕ ನಿನ್ ಚಂದ ನೋಡ್ಕೋತಾರಲ್ಲ ಅವ್ರು. ಇಷ್ಟು ಚಂದ ನೋಡ್ಕೊಂಡ್ರು ಅವ್ರಿಗೊಂದ್ ಹೆಸರು ಇಡ್ತಿ ಅಂದ್ರ ಹೇ
ನಂಗೇನ್ ಹೋಗೋದ್ ಆಗಂಗಿಲ್ಲ ಈಗ. ನಾನು ಏನ್ ಕರಿಯಾಕ್ ಬರ್ತಾರಲ್ಲ ಅವಾಗ ನೀನ ಹೇಳವ್ರಿಗೆ.
ಏನ್ ಹೇಳಿ, ನನ್ನ ತಂಗಿ ಹಂಗ್ಯಾಕ್ ಮಾಡ್ತೀರಿ ಹಿಂಗ್ಯಾಕ್ ಮಾಡ್ತೀರಿ ಅಂತ ಅನ್ಲೇನ? ಅಂದ ನಿನ್ನಂಗ ನಾನು ಕೆಟ್ಟ ಆಗ್ಲೇನ? ಏನಾದ್ರು ನಿನ್ನ ಅತ್ತಿ ಮನಿ ಅದು, ಅತ್ತಿ ಮನೆಯನ್ನ ವಿಚಾರ ತವ್ರ ಮನಿಗೆ ತರಬಾರ್ದು. ಹೆಂಗ್ವಾ ಒಂದ್ ಮನಿ ನಡ್ಯಾಕತಿ ಅಂದ ಬಳಕ ಆ ಮನಿಗೆ ಹೊಂದ್ಕೋಬೇಕ.
ಏನಂದ್ರು ನೀ ಅವ್ರನ್ನ ಬಿಟ್ಟು ಕೊಡಂಗಿಲ್ಲಲ್ಲ, ನಿನ್ಗೇನ್ ಹೇಳೋದೈತಿ?
ಫೋನ್ ಇದ್ರ ಸಾಕ್ ನೋಡಿಕಿ.
ಹಾ ಹೇಳ್ ಮಂಗ್ಲ, ನಾನು ಈಗ ಬಂದ್ನಿ ಊರಿಗೆ. ಆರಾಮದಿಲ್ಲ?
ಹಾ ಆರಾಮದೀನಿ. ಈಗ ಯಾಕೆ ಬಂದಿ ಊರಿಗೆ?
ಮತ್ತೇನ್ ಮಾಡುದವ, ನನ್ನ ಅತ್ತಿ ನನ್ನ ಗಂಡ ಕಿರಿಕಿರಿ ಮಾಡ್ತಾರ, ಅದಕ್ಕ ಬಂದೇನಿ ಇಲ್ಲಿಗೆ.
ಹಿಂಗ್ ಮಾಡಾಕತ್ತಾರ ಅಣ್ಣನ ಮುಂದೆ ಹೇಳಲ್ಲ.
ಅಣ್ಣಗ್ ಹೇಳ್ಬೇಕಂತ ಬಂದೇನಿ, ಅಣ್ಣ ಅವ್ರ ಪರವಾಗೇ ಮಾತಾಡ್ತಾನ.
ನಾನು ಹೋದಾಗ ಹಂಗೆ ಅಂದಾನ, ನಮ್ಕಿಂತ ಅವ್ರ ಮ್ಯಾಗೆ ಜೀವ ಅದಾನ.
ಅದ ಅಂದೇನಿ, ಏನ್ ಮಾಡ್ತಾನ ಅನ್ನೋದು ಯಾರಿಗ್ ಗೊತ್ತು.
ಅವ ಏನ್ ನಮ್ಮ ಮಾತೆ ಕೇಳೋದಿಲ್ಲ ಹೇಳ. ಏನ್ ಮಾಡಾಕತ್ತಾನ ಅಣ್ಣ?
ಇಲ್ಲೇ ಅದಾನ, ಮೇವ್ ಕಡಿಯಾಗತ್ತಾನ. ಹೇಳಿದ್ ಮಾತೇನು ತಲೆಗ ಹಾಕೋವಲ್ಲ.
ಅದೇ ಹೇಳಾಕತ್ತೀನಿಲ್ಲ, ನಮ್ಕಿಂತ ಅವ್ರ ಮ್ಯಾಗೆ ಜೀವ ಅದಾನ.
ಬಂದ್ ಹೋಗ್ಬೇಕಿಲ್ಲ, ನಾನು ಬಂದೇನಿ, ಭೇಟಿಯಾಗಿ ಭಾಳ ದಿನ ಆಯ್ತು.
ನಿನ್ಕಿಂತ ಮೊದಲ ಬಂದ್ ಹೋಗಿನಿ, ಬಾಯಿಗ್ ಬಂದಂಗ ಬೈಲಾತಾನ, ಮತ್ತ್ಯಾಕ್ ಬರೋದವ ಅಲ್ಲಿ?
ಆಯ್ತಾ, ಅಣ್ಣನ ಆಡ್ಸದ್ ಮ್ಯಾಗ ಬೈದ್ಯಾ, ಏನ್ ಮಾಡ್ತಾನೆ ಯಾರಿಗ್ ಗೊತ್ತು. ಸಂಜೆ ಮಟ ನೋಡ್ತೇನಿ.
ಏನ್ ನಿನ್ ಗಂಡಗ್ ಬೈತಾನ, ನಿನ್ಗೆ ಬೈತಾನ, ಏನ್ ಅಂಬುದ್ ನನಗೆ ಹೇಳು.
ಆಯ್ತಾಳ, ಏನ್ ಅನ್ನೋದು ನಾ ಸಂಜೆ ಮುಂದೆ ಫೋನ್ ಮಾಡಿ ಹೇಳ್ತೇನಿ. ಆಯ್ತು, ಇಡ್ಲ್ಯಾ?
ಹಾ ಇಡು.
ಎಣ್ಣ, ನಾನು ಊರಿಗೆ ಬಂದೆ, ನೀ ಏನ್ ದಗದ್ ದಗದ ಅನ್ನತ್ತಿಯಲ್ಲ?
ಅಲ್ವಾ, ಕಾಲೇ ಕೂತ್ರೆ ಹೆಂಗ್ ನಡಿತೈತಿ? ದಗದ ಮಾಡಿದ್ರೆ ಸ್ವಲ್ಪ ಹೊಟ್ಟೆ ತುಂಬತೈತಿ. ನೀ ನೋಡಿದ್ರೆ ಅಲ್ಲಿ ಜಗಳ ಮಾಡ್ಕೊಂಡ್ ಬರ್ತಿ, ಇಲ್ಲಿ ನೋಡಿದ್ರೆ ಯಾರ ಜೊತೆ ಮಾತಾಡಕತ್ತಿ? ಎದ್ ಬಾ ಇಲ್ಲಿ ನೀನ.
ನೀನೇನ್ ಇಲ್ಲಿ ಬರೋ ಕಾಣಂಗಿಲ್ಲ, ನಾನ ಅಲ್ಲಿ ಬರ್ತೇನೆ ತಡಿ ಅಣ್ಣ.
ಬಾ ಬಾ.
ಯಾರ ಜೊತೆ ಮಾತಾಡ್ಲಿ? ಮಂಗಳಾ ಫೋನ್ ಮಾಡಿದ್ಲು, ಮಂಗಳಾ ಜೊತೆ ಮಾತಾಡತ್ತಿದ್ದೆ.
ಯಾಕ ಅಕ್ಕಿ ಇಟ್ ಬಾಣ ಆಕತೇನ? ಮಾನ್ಯನ ಬಂದಿದ್ಲು, ಭಯಾನ ಮಾತು ಹೋಗ್ಯಾಳ. ಅಕ್ಕಿ ಯಾಕೆ ಫೋನ್ ಹಚ್ಚಿ ಏನಂತ ಹೇಳಿದೆ ಆಕಿಗೆ?
ಏನಂದ್ರಣ್ಣ, ಒಬ್ಬಾಕಿಗೆ ಹೊತ್ತ ಹೋಗಲ್ದು, ಬಂದ್ ಹೋಗಂದೆ ಅಷ್ಟೇ.
ಅತ್ತಿ ಮನ್ಯಾಗ ಕೂತು ನಿತ್ತು ಬಾಳೆ ಮಾಡಿದ್ರ ಹೊತ್ತು ತಾನಾಗೆ ಹೊಕ್ಕದ. ಹಿಂಗ ಸಿಟಕ್ ಸಿಟಕ್ ಮಾಡಿ ಜಗಳಾಡಿ ಬರಾಕತ್ರ ನಿನಗೂ ಹೊತ್ತೋಗುದಿಲ್ಲ, ಆಕಿಗೂ ಹೊತ್ತೋಗುದಿಲ್ಲ. ಅಲ್ಲ, ಮಾನ್ಯನ ಬಂದು ಹೋಗ್ಯಾಳ ಆಕಿ, ಕರಿಬೇಡ ಆಕಿನ. ನೀನು ಇಲ್ಲಿ ಬಂದಿದ್ ನನಗೆ ಯಾಕೋ ಖುಷಿ ಇಲ್ವಾ? ತವ್ರ ಮನಿ ಅಂದ್ರೆ ಹೆಣ್ಣಿಗೆ ಹಬ್ಬ ಹುಣ್ಣಿಮೆ ಬರುದು ಹೋಗುದು ಅಟ್ಟ ಖುಷಿ, ಜಗಳಾಡಿ ಬರುದು ಯಾವ ತವ್ರ ಮನಿ ಖುಷಿ ಅನಿಸ್ತದ?
ನೀ ಅಂದಂಗ ನಾ ಅಲ್ಲೇ ಇರ್ತೇನಿ, ಅವ್ರು ನಂಗೇನು ಅನ್ಬಾರ್ದು ಅಂತ ಹೇಳಿ ನೀನು.
ಅಲ್ಲ, ನೀ ಏನು ಅನ್ಲಾರ ಅವ್ರ ಏನಂತಾರ ನಿನಗ? ಸ್ವಲ್ಪ ನೀ ಏನ್ರ ಅಂದಿರ್ತಿ, ಅವ್ರೊಂದ್ ಅನ್ನೋದು ನೀವೊಂದ್ ಅನ್ನೋದು ಆಗುದ. ಅಲ್ಲ, ಮನಿ ಅಂದ್ಬಳಕ ಒಬ್ರಿಗೊಬ್ರು ಅನ್ನೋದು ಆಡೋದು ಇರುದ. ಸ್ವಲ್ಪ ನೀ ಸ್ವಲ್ಪ ಸಹಿಸ್ಕೊಂಡು ಹೋಗ್ಬೇಕಲ್ಲಿ.
ನಾ ಏನು ಅನ್ನಂಗಿಲ್ಲಣ್ಣ, ಅತ್ತೆ ಆಗನ ಗಂಡ, ಗಂಡ ಆಗನ ಅತ್ತಿ ಬರೀ ಕಿರಿಕಿರಿ ಮಾಡ್ತಾರ ನನಗ. ನಾ ಏನ್ ಮಾಡ್ಲಿ?
ಅಲ್ಲಿ ಕಿರಿಕಿರಿ ಆಕೈತೆ, ಇಲ್ಲಿ ಓಡಿ ಬಂದ್ರೆ ಇಲ್ಲಿ ಕಿರಿಕಿರಿ ಕಮ್ಮಿ ಆಕೈತೆ, ಕಿರೀಟ ಹೆಚ್ಚಾಗೋದು. ಜಗಳಾಡಿ ತವ್ರ ಮನಿ ಹೊಕ್ಕಳ, ಜಗಳಾಡಿ ತವ್ರ ಮನಿ ಹೊಕ್ಕಳ, ಆಜು ಬಾಜು ಮಂದಿ ಮುಂದ ಬೀಗರ್ ಬಿಜ್ರ ಮುಂದೆ ಎಲ್ಲ ಹೇಳ್ಕೊತ ಅಡ್ಡಾಡ್ತಾರ ಅವ್ರು. ಅತ್ತಿ ಗಂಡ ಏನ ಅನ್ಲಿ, ಅವ್ರ ಜೊತೆನೇ ಇದ್ದಂದ್ರ ಏ ನಮ್ ಸೊಸಿ ಚಲೋಪ್ಪ, ಒಂದ್ ಅಂದ್ರು ಚಲೋ, ಒಂದ್ ಆಡಿದ್ರು ಚಲೋ, ಇಲ್ಲೇ ಇದು ಚಂದ ಬಾಳೆ ಮಾಡಕತ್ತ ಅಂತೇಳಿ ನಾಲ್ಕು ಮಂದಿಗೆ ಬುದ್ಧಿ ಹೇಳ್ತಾರ ಅವ್ರು. ನಿನ್ನಿಂದ ಅವ್ರ ಜೊತೆ ಕೆಲಸ ಆಗತ್ತಿರ್ಬೇಕೀಗ.
ಈಗೀಗ ನಾ ಬಂದ್ರ ಯಾಕ ಸೇರೋವಲ್ಲಾಗಿ ಯಾಕೆ ಬಂದಾಳಂತ ಏನು.
ಹುಚ್ಚಿ, ಕೊಟ್ಟ ಮನಿಗೆ ಹೋಗಿ ಅಂದ ಬಳಕ ಹಬ್ಬ ಹುಣ್ಣಿಗೆ ಬರೋದು ಅಟ್ಟ ಚಲೋ. ಅಲ್ಲ, ನಿಮ್ಮಿಬ್ಬರನ್ನು ಮೆಟ್ಟಿಗೆ ಹಚ್ಚೋದ್ರಾಗ ನಾ ಇನ್ನ ಮದ್ವೆ ಆಗಿಲ್ಲ. ಯಾಕ ತವ್ರಿಗೆ ಹೋಗುದು ಬರೋದು ಮಾಡ್ತೀರಿ. ಇಲ್ಲಿ ನಾ ಏನ್ರ ಮದುವೆ ಆದ್ನಂದ್ರ ನಾನ್ ಹೆಂಡತಿ ನಿಮ್ಗೆ ಏನ್ರ ಅಂತ ಅಂತೇಳಿ ತವ್ರಿಗೆ ಸುಮ್ಮನೆ ಕಿರಿಕಿರಿ ಅಂತೇಳಿ ನಿಮ್ ಸಂಬಂಧ ನಾ ಇನ್ನ ಮದುವೆ ಆಗಿಲ್ಲ. ಸ್ವಲ್ಪ ತಿಳ್ಕೊರಿ ಇದನ್ನ.
ಎಲ್ಲಾ ತಿಳ್ಕೊಂಡೇವಪ್ಪ ನಾವು, ಎಷ್ಟ್ ತಿಳ್ಕೊಂಡ್ರ ಏನೈತಿ?
ಹಂಗ ಚಂದಗ ತಿಳ್ಕೊಂಡಿದ್ದೆ ಅಂದ್ರ ಅತ್ತಿ ಮನ್ಯಾಗ ಯಾಕೆ ಜಗಳ ಮಾಡ್ತಿದ್ದಿ? ಸುಮ್ಮನೆ ನಾವೊಂದು ನೀವೊಂದು ಅನ್ನೋದು ಬೇಡ. ಅಲ್ಲ, ನಾನ್ ಜೊತೆ ಇಟ್ಟು ಬಾಯಿ ಹಚ್ಚಿನಿ, ಅಲ್ಲಿ ಗಂಡ ಮನ್ಯಾಗ ಎಟ್ಟು ಬಾಯಿ ಮಾಡಿರ್ಲಕ್ಕಿಲ್ಲ. ಸ್ವಲ್ಪ ಬಾಯಿ ತುಂಬ ಕುಂದ್ರದಿಲ್ಲ ನಿಂದ. ಬಾ ಕಡೆ. ಏನೊಂದು ಒಟ ಒಟ ಒದ್ರೆ ಒದರ್ತಿ. ಅಲ್ಲ, ಇಲ್ಲಿ ಬಂದು ಪಿರಿ ಪಿರಿ ಅಡ್ಡಾಡಿದ್ರೆ ನಿಂಗೆ ಏನೂ ಬರುದಿಲ್ಲ ಅಂದೆ. ಸುಮ್ಮನಟ ಮಾತು ಬಿರ್ಸಕ್ಕಾವ. ಹೋಗಲ್ಲಿ ಹೋಗ್ ಕಿಶಂದ, ಅವ್ರೊಂದ್ ಅನ್ನೋದು ನೀವೊಂದ್ ಅನ್ನೋದು ಕಮ್ಮಿ ಮಾಡಿ ಕಿಶಂದ ಸುಮ್ ತಾನೇ ಏರಿಯಲ್ಲ.
ನೀ ಮಾತಾಡೋದ್ ನೋಡಿದ್ರ ನಾ ಯಾಕಾರ ಬಂದಿಲ್ಲ ಅನ್ಸಾದತ್ತಿ.
ಗಂಡ ಹೆಂಡತಿ ಜೋಡಾಗಿ ಬಂದಿದ್ರ ನಾನ 4 ದಿನ ಇದ್ದು ಹೋರಿಪ್ಪ ಅಂತಿದ್ದೆ. ನೀ ಗಂಡನ ಜೊತೆ ಜಗಳ ಮಾಡ್ಕೊಂಡು ಇಲ್ಲಿ ಬಂದೆ ಅಂದ್ ಬಳಕ ನನಗ್ರ ಇಟ್ಕೊಳಕ್ ಮನಸ್ಸು ಹೆಂಗ್ ಬರ್ತೈತಿ? ಅಲ್ಲ, ನಾಳೆ ಅವ್ರ ಏನ್ರ ನಂಗೆ ಫೋನ್ ಮಾಡಿದ್ರ ಸ್ವಲ್ಪ ನಿಮ್ ತಂಗಿ ತಿಳಿಸಿ ಹೇಳಕ್ ಬರೋದಿಲ್ಲ ತನಗಂದ್ರ ನಿನ್ ಸಂಬಂಧ ನಾನು ಅನ್ಸಬೇಕಾ? ಏ ನೀನ.
ಇಲ್ಲಿ ಬರೋ ಬದ್ಲಿ ಆ ಮಂಗ್ಳೂರ್ ಮನಿಗೆ ಹೋಗಿದ್ರೆ ಚಲೋ ಇತ್ತು.
ಹಾಕೋಬೇಕೆ ಗಂಡ ಮನೆ ಚಲೋ ಅದಾಳ, ಆಕಿನಿಟ್ ತಲಿ ತುಂಬಿಕಿಸಂದ ಆಕಿನಿಟ್ ಬಾಳೆ ಹದಗಡ್ಸಕ್ಕೆ ನೀನು ಏನು ಹೋಗುದು ಬರೋದು ಮಾಡಬೇಡ. ಈಗೀಗ ಅವ್ರ ಗಂಡ ಐತೆ, ಅವ್ರು ಚಲೋ ಅದಾರ. ಸುಮ್ಮನೆ ನೀವು ಹೋದ್ಮ್ಯಾಗ ಮತ್ತೆ ಆಕಿನ ಬುದ್ಧಿ ಬದಲಾಗಬಾರ್ದಲ್ಲ. ಏನ?
ಈಗ ನಾ ಹೆಂಗ್ ಮಾಡ್ಲಿ?
ಏನ್ ಮಾಡಬೇಡ, ಹೆಂಗ್ ಬಂದಿಲ್ಲ ಹಂಗ ಹೋಗಾಕತ್ತೈತಿ. ಸಂಜೆ ತಕ ಇರು, ಸಂಜೆ ಬಂದು ಸುಮ್ ಗಂಡ ಮನಿಗೆ ಹೋಗು. ಇಲ್ಲ ಅಂದ್ರೆ ಸುಮ್ಮನೆ ಮಾರಿ ಬಿರ್ಸಕ ನೋಡ್ವಾ. ಹಿಡಿದು ನಿನ್ನ ಗಂಡ ನಾವು ಚಲೋ ನಕ್ಕೋತ ಬಂದೀವಿ, ಸುಮ್ಮನೆ ಅವ್ರಿಗೆ ನಮಗೆ ಕೆಟ್ಟ ಸನ ತರಬೇಡ. ಕುಂದ್ರ. ಹಿಂಗ ದಿಂಗ್ ಬಡದ್ರತ್ಲೆ ಕೂತ್ರೆ ಹೆಂಗ್ವಾ? ಅಲ್ಲ, ಎಟ್ ಇದಿ ಹೊಡ್ಕೊಂಡಿ, ಎದ್ರ ಸಂಬಂಧ ಇದು?
ಹೋಗೋಣ, ನನ್ ಮದ್ವಿ ಮಾಡಿಕೊಟ್ಟಿ, ನನ್ನ ಅಲ್ಲಿ ಕಾಲ ನಿಂದ್ರಲ್ಲು, ಬರೀ ಈ ಕಡೆ ಜೀವನ ಅನ್ಸುತ್ತ.
ಯಾವ್ದೇ ಹೆಣ್ಮಗಳಿಗಾಗ್ಲಿ ಸ್ವಲ್ಪ ತವ್ರ ಮನೆ ಕಡೆ ಕಳ್ಳ ಹರಿದ ಅಲ್ವಾ? ಹುಟ್ಟಿದ ಮನೆ ಬಿಟ್ಟು ಕೊಟ್ಟ ಮನೆಗೆ ಹೋಗಿ ಬಾಳೆ ಮಾಡೋದು ಹೆಣ್ಣಿನ ಲಕ್ಷಣ, ಅದು ಪದ್ಧತಿ, ಯಾರಿಗೂ ಬಿಡಾಕು ಬರೋದಿಲ್ಲ. ಹಂಗಂದ್ ಬಿಡಕ ತವ್ರ ಮನೆ ಕಡೆ ಜೀವನ ಅನಿಸ್ತೈತೆ ಅಂತೇಳಿ ಅತ್ತಿ ಮನೆ ಜಗಳ ತಕೊಂಡ್ ಬರ್ದು ಎಷ್ಟ್ರ ಮಟ್ಟಿಗೆ ಚಲೋ ಹೇಳ?
ಅವ್ರ ಏನಾರ ಅನ್ನೋದು ಆಡೋದು ಮಾಡಕತ್ರ ನನ್ನ ಎದಿ ಹೊಡೋದು ಈ ಕಡೆನ ಜೀವನ ಅನ್ಸುತ್ತ.
ಅವ್ರ ಏನಾರ ಅಂತಾರಂತ ನೀ ಏನು ಅನ್ನೋದು ಮಾಡಕ್ ಹೋಗ್ಬೇಡ. ತಾಸಿನ ಬುದ್ಧಿ ತಾಸಿಗೆ ಇರುದಿಲ್ಲ. ಅವ್ರ ಏನಾರ ಅಂದ್ರೆ ಸುಮ್ಮನೆ ಗೋನ್ ತಳ ಹಾಕಿ ಬಾಳೆ ಮಾಡಿದೆ ತಿಳಿ, ಅವರ ವಿಚಾರ ಮಾಡ್ತಾರ. ನನ್ನ ಸೊಸಿ ಒಂದು ತಟಕ್ ತಿರುಗಿ ಮಾತಾಡೋದಿಲ್ಲ, ನಮ್ಮ ಮನೆ ತಕ್ಕ ಸೊಸಿ ಅಂತ ಅವ್ರು ಅನ್ಕೋತಾರ. ಇಲ್ಲ ಅಂದ್ರೆ ಅವ್ರೊಂದು ಅನ್ನೋದು ನೀವೊಂದು ಅನ್ನೋದು ಆಗನ ಒಟ್ಟು ತಿಳಿ ದಿಂಗ್ ಬಡ್ದಂಗ ಆಕೈತಿ.
ಅಲ್ಲಿದಲ್ಲಿ ಅವ್ರ ತಂಗಿ ಬಂದ್ ಎಷ್ಟ್ ಜೀವ ಮಾಡ್ತಾರ ಅವ್ರು.
ಆಕಿದ ಆಕಿಗೆ ಸುತ್ತ ಇರ್ತೈತಿವಾ. ಅಲ್ಲ, ತವ್ರ ಮನ್ಯಾಗ ಬಂದಾಗ ನಕ್ಕೋತ ಚಂದ ಮಾತಾಡ್ತಾರ ಬಿಡು ಕರೆ, ಆದ್ರ ಗಂಡ ಮನ್ಯಾಗ ಹೆಂಗ್ ಅದ ಅನ್ನೋದು ಮುಖ್ಯ ಅಲ್ಲ. ಗಂಡ ಮನ್ಯಾಗ ಹೆಂಗಿದ್ರು ತವ್ರ ಮನೆ ತಕ ಸುದ್ದಿ ತರಲ್ಲ ಆಕಿ, ಅದು ಮುಖ್ಯ ಐತಿ ಇಲ್ಲಿ. ನೀನು ಗಂಡ ಮನ್ಯಾಗೂ ಚಂದರು, ತವ್ರ ಮನಿಗೆ ಬಂದಾಗೂ ಚಂದರು, ನಿನ್ ಮ್ಯಾಗ ಯಾರು ಜೀವ ಇರೋದಿಲ್ಲ? ನಿಮ್ಮ ಅತ್ತಿ ನಿನ್ನ ಗಂಡ ಅವರು ಜೀವ ಇರ್ತಾರ, ನಾವು ಜೀವ ಇರ್ತೀವಿ.
ಆಯ್ತಪ್ಪ, ಅಲ್ಲಿ ಒಟ್ಟು ಬೇಸ್ಕೊಂಬಂದಿನ, ಇಲ್ಲಿ ಬೇಸ್ಬೋದಾತ.
ಬೈದ್ ಅದಕ್ವಾ? ನಿನ್ನ ಒಳ್ಳೇದಕ್ಕ ಇಲ್ಲ, ನೀ ಚಂದ ಇರ್ಲ ಅನ್ನೋ ಸಂಬಂಧ ಇಲ್ಲ. ಸುಮ್ ಸುಮ್ನೆ ಯಾರ ಬೈತಾರ? ನೀ ಚಂದ ಇದ್ರೆ ನಿಂಗೆ ಯಾರು ಬೈತಾರ? ಎಷ್ಟ್ ಅಪುಪ್ರ ಮಾಡ್ತಾರ ನಿನ್ ಮ್ಯಾಗ.
ಆಯ್ತಪ್ಪ, ಮಾಡಿಕೊಟ್ಟಿ ಅಂದ್ ಬಳಕ ಹೆಂಗಿದ್ವು ಇರಬೇಕಲ್ಲ ಅಲ್ಲಿ.
ಹೆಂಗಿದ್ರು ಇರ್ಬೇಕಲ್ಲ, ಸ್ವಲ್ಪ ಗಂಡ ಮನ್ಯಾಗ ಚಂದ ಇದ್ದು ತವ್ರ ಮನೆ ಹೆಸರು ತುಂಬ, ಅಷ್ಟು ಸಾಕು. ನಡಿ, ಏನ್ರ ಅಡಿಗೆ ಮಾಡು, ಇಬ್ರು ಕೂಡ ಉಣ್ಣೋಣತ್ತ.
ಇರ್ಬೇಕಂತ ಮೈದ್ದೆ, ಹೋಗ್ತೇನೋ ನಾ ಸಂಜಿಕ್.
ಹೋಗೋದು ಮುಂದಾಯ್ತು, ಸಂಜೆಗೆ ಇನ್ನ ಸಂಜೆಕಲ್ಲ, ಹೋಗಿ ಅಡಿಗೆ ಮಾಡಿ ಹೋಗು.
ಫೋನ್ ಹಚ್ಚಿ ಹೇಳವ್ರಿಗೆ, ನಮ್ ತಂಗಿ ಸಂಜಿಕ್ ಬರ್ತಾ ಅಂತ ಹೇಳವ್ರಿಗೆ.
ನಾ ಹೇಳೋದು ಹೇಳ್ತೀನಿ, ಸ್ವಲ್ಪ ನೀನು ನನ್ನ ಹೆಸರು ಉಳಸ. ನಾ ಹೇಳೋದೊಂದು ನೀ ಮಾಡೋದೊಂದು ಆಗಬಾರ್ದು. ಏನ್ ಜಳ ತಕ್ಕೋತಾವ ಏನ್ ಸುದ್ದಿ.
ಏನಾಯ್ತ? ಏನು ಹೇಳಲಿಲ್ಲಲ್ಲ?
ಹಲೋ, ಅಣ್ಣ ಮಾತಾಡಿದ್ದಕ್ಕೆ ಕಾಲ ನಿಂದಿರ್ಲಿಲ್ಲ ನಾನು ಅಲ್ಲಿ, ಅದಕ್ಕೆ ಬಂದು ನಿಮ್ಮ ಮನೆಗೆ.
ಹೌದಾ? ಹೋಗೋಣ. ಏನಂದ್ರ ನಿಮ್ಮ ಅತ್ತೆದು?
ಬರಾಣ ಕೆಟ್ಟ ಕಣ್ಣಲ್ಲಿ ನೋಡಾತಿದ್ರು.
ನಮ್ಮ ಮನೆಗೂ ಹಂಗೆ ಮಾಡ್ತಾರ, ಹೊಟ್ಟೆ ಕಿರಿಕಿರಿ ಸಾಕಾಗ್ಯದ ನನಗಾರೆ.
ಬರೀ ಇದ ಆತ್, ನಮ್ಮ ಮನ್ಯಾಗ ನಿನಗೆ ಹೇಳ್ತೇನೆ, ನಿಮ್ಮ ಮನ್ಯಾಗ ನಮಗೆ ಹೇಳ್ತಿ.
ಏನ್ ಮಾಡ್ದವ, ನಮ್ಮ ಮನೆ ಬೇರೆ ಸುದ್ದಿಲ್ಲ.
ಈ ಅಣ್ಣ ನಮ್ಮ ಕಡೆಯಾಗಿ ಮಾತಾಡಿದ್ರೆ ನಡೀತಿತ್ತು, ಏನೂ ಮಾತಾಡ್ಲಾರಂಗೈತಲ್ಲ ಈಗ.
ಯಾಕ ನಿನಗ ನೋಡಂಗ ಅನ್ಸಾಕತೈತಿ, ಬರ್ಲ್ಯಾ ನಿಮ್ಮ ಮನೆ ಕಡೆ ಒಂದಿನ?
ನೀನೇನು ಇಲ್ಲಿ ಬರೋದು ಬೇಡ, ನಾನು ನಿಮ್ಮ ಮನೆ ಕಡೆ ಬಂದು ಹೋಗ್ತೇನಾಳ.
ಯವ್ವ, ಈ ಕಡೆ ಒಟ್ಟ ಬೇಡ ಬೇಡ, ನಮ್ಮ ಮನೆ ಸುದ್ದಿ ನಿನಗೆ ಗೊತ್ತಿಲ್ಲ.
ನಿಂದು ಪರಿಸ್ಥಿತಿ ಹಂಗೈತೆ, ನಮ್ಗೆ ತವ್ರ ಮಣ್ಣ ಗತಿ ಆಳ.
ನನ್ನ ಗಂಡ ಕರ್ಕೊಂಡು ತವ್ರ ಮನೆಗೆ ಬಂದಿರ್ತೀನಲ್ಲ, ಅಲ್ಲೇ ಭೇಟಿಯಾಗಾಕ.
ನಾನು ಹಬ್ಬಕ್ಕೆ ಹೋಗ್ತೇನೆ, ನೀನು ಹಬ್ಬಕ್ಕೆ ಬಾ, ಅವಾಗ ಮಾತಾಡೋಣಂತೆ. ಫೋನ್ ಹಚ್ಕೊಂತ ಬಾ.
ಆಯ್ತು, ಫೋನ್ ಹಿಡ್ಕೊಂಡು ಕೂತ್ರವ್ರು ಒದರಾಡ್ತಾರ, ಕಟ್ ಮಾಡ್ಲ್ಯಾ? ಅಣ್ಣ, ಬಿಜಾಪುರ ತಕ ಬಂದಿ, ಮನಿಗ್ ಬಾ, ಮನಿಗ್ ಹೋಗೋಣ.
ನಾ ನಿಮ್ಮ ಮನೆಗೆ ಬರೋದು, ನಿಮ್ಮ ಅತ್ತೆ ನಿನ್ನ ಪಿರ್ಯಾದಿ ಹೇಳುದು, ನೀ ನಿಮ್ಮ ಅತ್ತಿ ಪಿರ್ಯಾದಿ ಹೇಳುದು ಯಾಕೆ ಬೇಕವಾ? ನೀ ಅಲ್ಲಿ ನಕ್ಕೋತ ಚಂದ ಇದ್ರ ಅಷ್ಟೇ ಸಾಕು. ಹಿಂಗ ಹೊರಗಿಂದ ಹೊರಗೆ ಭೇಟಿ ಆಗೋಣ. ಈಗ ಬೇಷದಿಲ್ಲ?
ಹ್ಞೂ ಅಣ್ಣ, ಆರಾಮದೀನಿ.
ನೀ ಆರಾಮಿದ್ರ ಅಷ್ಟೇ ಸಾಕುವ. ಯಾಕವಾ ಒಬ್ಬಾಕಿನ ಬಂದಿ ಈ ಕಡೆ? ಯಾಕ ನಿಮ್ಮ ಮನೆಯವರು ನಿಮ್ಮ ಅತ್ತೆ ಯಾರು ಜೋಡ ಬಂದಿಲ್ಲ?
ಇಲ್ಲಣ್ಣ, ನಂದೇ ಒಂದು ಸ್ವಲ್ಪ ಹರಿಕಿತ್ತೆ, ಶನಿವಾರಕ್ಕೊಮ್ಮೆ ಗುಡಿಗೆ ಬಂದೇ ಬರ್ತೀನಿ.
ನಿನ್ನ ಹರಿಕೆ ಏನಂತ ನನಗೆ ಗೊತ್ತೈತಿವ. ಆದಷ್ಟು ಲಘು ನಿನ್ನ ಹರಿಕೆ ಈಡೇರ್ಲಿ. ಈಗ ತವ್ರ ಮನೆಯಿಂದ ತೊಟ್ಲ ಯಾನ ತಂದ ತರ್ತಾನ. ಹಾ,
ಮತ್ತು ನಾ ಊರಿಗೆ ಬಂದ್ರೆ ಸಿಟ್ ಸಿಟ್ ಮಾಡ್ತೀಯಲ್ಲ ಅಣ್ಣ.
ನಿಮ್ಮ ಅತ್ತಿ ಮನ್ಯಾಗ ನಿನ್ನ ಗಂಡನ ಜೊತೆ ನಕ್ಕೋತ ಚಂದಗೈತಿ ಅಂದ್ರೆ ನಾ ಯಾಕೆ ಸಿಟಿಕ್ ಸಿಟಿಕ್ ಮಾಡ್ಲಿ? ತವ್ರ ಮನಿಗೆ ಬರ್ತಿಲ್ಲ, ಬಾ, ನಿನ್ನ ಗಂಡನ್ ಕರ್ಕೊಂಬಾ, ನಿಮ್ಮ ಅತ್ತಿನ ಕರ್ಕೊಂಬಾ. ಒಂದಲ್ಲ ಎರಡು ದಿನ ಅಲ್ಲ, ವಾರ ಇದ್ದು ಹೋಗುವ. ಆದ್ರ ಜಗಳ ಮಾಡಿ ಬಂದೆ ಅಂದ್ರ ನಮಗಲ್ಲ ನೋಡೋರ್ಗೆರ ಏನ್ ಚಂದ ಅನ್ಸತ್ತೆ ಹೇಳು. ಅದಕ್ಕ ನಾ ಸಿಟಕ್ ಸಿಟಕ್ ಮಾಡೋ ಸ್ವಲ್ಪ.
ಹಂಗೇನಿಲ್ಲಣ್ಣ, ನಾನು ತಿಳ್ಕೊಂಡೀನಿ, ಈಗ ಎಲ್ಲರೂ ಆರಾಮದೇವಿ. ಬಾ ಅಣ್ಣ, ಮನೆಗೆ ಹೋಗುಮ.
ಬೇಡವಾ, ಯಾವ್ದಾರ ಕೆಲಸ ಮೇಲೆ ನಾವು ಬಜಾರ್ಗೆ ಬಂದಿರ್ತೇವಿ, ಬಂದಾಗೊಮ್ಮೆ ಹೋದಾಗೊಮ್ಮೆ ತಂಗದಾತೆ ನಿಮ್ನಿ ಬರಾಕತ್ತಿ ಅಂದ್ರ ಸುಮ್ಮನೆ ನಿಮ್ಮ ಅತ್ತಿ ನಿನ್ನ ಗಂಡ ಏನ್ರ ತಿಳ್ಕೊತಾರ. ಸುಮ್ಮನೆ ಯಾವಾಗ್ಲೂ ಒಮ್ಮೆ ಅಪುಪ್ರ ಆಗ್ಬೇಕು, ಬರ್ದು ಹೋಗುದು ನಾವಾದ್ರು. ಮತ್ತೊಮ್ಮೆ ಬರ್ತೀನಿ ತೋ.
ಏನಣ್ಣ, ಇಲ್ಲಿ ತಕ ಬಂದು ಹಂಗೆ ಹೋಗ್ತೇನು? ಅವ್ರೇನು ತಿಳ್ಕೊಳಂಗಿಲ್ಲ, ಬಾ.
ಅವ್ರೇನು ತಿಳ್ಕೊಳಂಗಿಲ್ಲ, ಅವ್ರೇನು ಅನ್ನೋದಿಲ್ಲ, ಆಡೋದಿಲ್ಲ ಅಂತೇಳಿ ನಿನಗೆ ಆ ಮನ್ಯಾಗ ಚಂದ ಇರೋ ಅನ್ನೋದು. ನೀ ಎಲ್ಲ ನನ್ನ ಮಾತು ಕೇಳ್ತಿ. ಈಗ ನಿನಗೆ ಅರ್ಥ ಆತಿಲ್ಲ ನಿಮ್ಮ ಅತ್ತೆ ಹೆಂಗ ನಿನ್ನ ಗಂಡ ಹೆಂಗ ಅಂತೇಳಿ. ಸಾಕುವ, ಆ ಮನ್ಯಾಗ ನೀ ಚಂದಿರು, ಸವಿತಾ ಅವ್ರ ಅತ್ತಿ ಮನ್ಯಾಗ ಚಂದಿರ್ಲಿ, ಅಷ್ಟು ಸಾಕು. ಹೆಚ್ಚಿಗೆ ಏನು ಬೇಕು ಹೇಳು? ಆತು, ಹೋಗಿ ಮನಿ. ಹಾಂ, ಬರೋ ಮನಸ್ಸಿತ್ತಂದ್ರ ಆ ಜೀವನ ಇತ್ತಂದ್ರ ನಿನ್ನ ಗಂಡನ ಕರ್ಕೊಂಡು ಆ ಕಡೆ ಊರಿಗೆ ಬಾ. ಹಾಂ,
ಆಯ್ತಣ್ಣ, ಈಗ ಮನೆಗೆ ಬರಲ್ಲ ಅಂದ್ಯಾ?
ಬರೋ ಹೊತ್ತು ಬರ್ತದವಾ. ನನ್ನ ತಂಗಿ ಗಂಡ ಮನೆಗೆ ಯಾವಾಗ ಬರ್ಬೇಕು ಅವಾಗ ಬರ್ತೀನಿ. ನಾ ಒಬ್ಬನ ಬರೋದಿಲ್ಲ, ಇಡೀ ನಿನ್ನ ತವ್ರ ಮನಿನ ಬರ್ತೈತವ. ಹಾಂ.